ಯಾವುದೇ ಸಹಕಾರಿ ಸಂಸ್ಥೆಗಳು ಲಾಭ ಬಯಸುವುದು ಸಹಜ. ಆ ಲಾಭದ ಹಿಂದೆ ಸಂಸ್ಥೆಯ ಹಾಗೂ ಗ್ರಾಹಕರ ಹಿತ ಇದ್ದರೆ ಮಾತ್ರ ಲಾಭಕ್ಕೆ ನಿಜವಾದ ಅರ್ಥ ಬರುತ್ತದೆ. ಟಿಎಸ್ಎಸ್ ಕೂಡ ಅಂತಹ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಸಾಗಿದೆ ಎಂದು ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ತಿಳಿಸಿದರು. ಟಿಎಸ್ಎಸ್ ಸುಗ್ಗಿ ಸಂಭ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸುಗ್ಗಿ ಸಂಭ್ರಮದ ಉದ್ದೇಶವೇ ಗ್ರಾಹಕರಿಗೆ ಮತ್ತು ಸಂಸ್ಥೆಗೆ ಲಾಭವಾಗಬೇಕೆಂದರು. ಈ ನಿಟ್ಟಿನಲ್ಲಿ ನಾವು ಕಂಪನಿಯೊಂದಿಗೆ ಮಾತನಾಡಿ ಹೊಂದಾಣಿಕೆ ಮಾಡಿ ಇಲ್ಲಿರುವ ಎಲ್ಲಾ ವಸ್ತುಗಳಿಗೂ ರಿಯಾಯಿತಿ ಇಟ್ಟಿದ್ದೇವೆ. ಕೆಲವರು ಟಿಎಸ್ಎಸ್ ಲಾಭ ಮಾಡುತ್ತಿದೆ ಎಂದು ತಪ್ಪು ತಿಳಿದಿದ್ದಾರೆ. ಇದು ಶುದ್ಧ ಸುಳ್ಳು. ಬೇರೆ ಮಾರುಕಟ್ಟೆಯಲ್ಲೂ ಟಿಎಸ್ಎಸ್ ನಲ್ಲಿ ಸಿಗುವ ವಸ್ತುಗಳ ಬೆಲೆಯಲ್ಲಿ ಒಮ್ಮೆ ತುಲನೆ ಮಾಡಿದರೆ ನಿಜವಾದ ಲಾಭ ಯಾರಿಗೆ ಎಂದು ತಿಳಿಯುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸುಗ್ಗಿ ಸಂಭ್ರಮದಲ್ಲಿ ಹೋಮ್ ಅಪ್ಲಯನ್ಸಸ್, ಬಟ್ಟೆ, ಕಿರಾಣಿ, ಫರ್ನಿಚರ್, ಗೃಹ ಬಳಕೆ ಪಾತ್ರೆ, ಪ್ಲಾಸ್ಟಿಕ್, ಆಭರಣ, ಪಾದರಕ್ಷೆ, ಔಷಧ, ಮಾತ್ರೆ, ಕಟ್ಟಡ ಮತ್ತು ಕೃಷಿ ಸಾಮಗ್ರಿ, ಪಶು ಆಹಾರ ಹೀಗೆ ಟಿಎಸ್ಎಸ್ನಲ್ಲಿ ಏನೇ ಖರೀದಿಸಿದರೂ ರಿಯಾಯಿತಿ ನೀಡಲಾಗುವುದು ಎಂದರು. ಅಲ್ಲದೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಪಿಎಂಸಿ ಕಾರ್ಯದರ್ಶಿ ವಿಆರ್ ಜಯಕುಮಾರ್ ನೆರವೇರಿಸಿ ಶುಭ ಕೋರಿದರು. ಅಂತೆ ಟಿಎಸ್ಎಸ್ ಉಪಾಧ್ಯಕ್ಷ ಎಂಎನ್ ಭಟ್, ನಿರ್ದೇಶಕ ರವಿ ಹೆಗಡೆ ಊರ್ದೋಟ ಇನ್ನಿತರ ನಿರ್ದೇಶಕರು ಈ ವೇಳೆ ಉಪಸ್ಥಿತರಿದ್ದರು.
ಆ ವಸ್ತುಗೆ ಅಷ್ಟೇ ಅದನ್ನು ತುಲನೆ ಮಾಡ್ತಾರೆ. ಬಟ್ಟೆ ಟಿ ಎಸ್ ಎಸ್ ನಲ್ಲಿ ಜಾಸ್ತಿ ಇದೆ ಹೇಳುವಂಥದ್ದು ಕೆಲವಷ್ಟು ಜನ ಹೇಳೋರಿದ್ದಾರೆ. ಕೆಲವಷ್ಟು ಜನ ಇಲ್ಲ, ಬಹಳಷ್ಟು ಕಡಿಮೆ ಇದೆ, ಕ್ವಾಲಿಟಿ ವೈಸ್ ಅಲ್ಲಿ ನಾವು ನೋಡಿದಾಗ ಇದು ಒಳ್ಳೆಯ ಕ್ವಾಲಿಟಿ, ಆ ಕ್ವಾಲಿಟಿ ಒಳ್ಳೆಯದಲ್ಲ ಹೇಳುವಂಥದ್ದು ಇಷ್ಟು ತಿಳು ತಿಳುವಳಿಕೆಯಿಂದ ಅದನ್ನ ನೋಡಿ ಖರೀದಿ ಮಾಡಿ ಅದನ್ನ ನಮಗೂ ಸಹಿತವಾಗಿ ಹೇಳೋರು ಸಾಕಷ್ಟು ಜನ ಇದ್ದಾರೆ. ಕಾರಣ ಇಷ್ಟೇ, ನಮ್ಮ ಕ್ವಾಲಿಟಿಯನ್ನ ನೋಡಿ ಆ ಕ್ವಾಲಿಟಿ ಒಳಗೆ ಎಲ್ಲ ಎಲ್ಲ ನಮ್ಮನೆ ಕ್ವಾಲಿಟಿನೂ ಇದೆ, ಏನು ನಾವು ಒಂದೇ ಕ್ವಾಲಿಟಿನೂ ಇಲ್ಲ, ಎಲ್ಲಾ ಜನಾಂಗದವರಿಗೆ ಸರಿ ಸರಿ ಹೋಗುವಂತಹ ಕ್ವಾಲಿಟಿಗಳನ್ನು ನಾವೆಲ್ಲದೂ ಇಟ್ಟಿದ್ದೇವೆ. ಕ್ವಾಲಿಟಿಯನ್ನ ನಾವು ಇಲ್ಲಿ ಹೋಲಿಸುವಂತದ್ದು, ಯಾವುದೋ ಕೆಳಮಟ್ಟದ ಕ್ವಾಲಿಟಿಯನ್ನ ಹೊರಗಡೆ ಹೋಲಿಸುವಂತದ್ದು ಮಾಡಿದಾಗ ಅವಾಗ ಸಹಜವಾಗಿ ಡಿಫರೆನ್ಸ್ ಬರ್ತದೆ. ನಾನು ಮೊದಲು ಹೇಳಿದಾಗೆ ಅವಿಜ ಎಷ್ಟು ವೆರೈಟಿಗಳು ಬರ್ತದೆ, ಅಕ್ಕಿಗಳು ಎಷ್ಟು ವೆರೈಟಿಗಳು ಬರ್ತದೆ. ಹಾಗಾಗಿ ನಾವು.
ಮನೆ ಅಂಗಳದಲ್ಲಿ ಅಡಿಕೆ ಕದ್ದು ಪರಾರಿಯಾಗಿದ್ದ ಕಳ್ಳನನ್ನು ಸಿದ್ದಾಪುರ ಪೊಲೀಸರು ಬಂಧಿಸಿದ್ದಾರೆ. ಅಲ್ಲದೆ ಬಂಧಿತನಿಂದ ಅಡಿಕೆ ಚೀಲಗಳನ್ನು ಸಹ ವಶಕ್ಕೆ ಪಡೆದಿದ್ದಾರೆ. ಇನ್ನು ಸಿದ್ದಾಪುರ ತಾಲೂಕಿನ ಕೋಲ್ಸಿರ್ಸಿಯ ಮಾರುತಿ ನಗರದಲ್ಲಿ ಮೂರು ದಿನದ ಹಿಂದೆ ಅಡಿಕೆ ಕಳ್ಳತನ ನಡೆದಿತ್ತು. ನಾಗರಾಜ್ ಗೌಡ ಅವರು ಮನೆ ಅಂಗಳದಲ್ಲಿ ದಾಸ್ತಾನು ಮಾಡಿದ್ದ ಅಡಿಕೆ ಕಳ್ಳರ ಪಾಲಾಗಿತ್ತು. ಇನ್ನು ಮನೆ ಅಂಗಳಕ್ಕೆ ನುಗ್ಗಿ ಅಡಿಕೆ ಕದ್ದವನನ್ನು ಪತ್ತೆ ಮಾಡುವಂತೆ ಕೋರಿ ನಾಗರಾಜ್ ಗೌಡ ಅವರು ಪೊಲೀಸರ ಮೊರೆ ಹೋಗಿದ್ದರು. ಇನ್ನು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ ಪೊಲೀಸರು ಅನುಮಾನಾಸ್ಪದ ವ್ಯಕ್ತಿಗಳನ್ನು ವಿಚಾರಣೆಗೆ ಒಳಪಡಿಸಿದ್ದರು. ಆಗ ಕೋಲ್ಸಿರ್ಸಿ ಗುಡ್ಡೇಕೇರಿಯ ಕಾಶಿನಾಥ್ ಕೃಷ್ಣ ನಾಯ್ಕ್ ಸಿಕ್ಕಿ ಬಿದ್ದಿದ್ದಾನೆ. ಅಲ್ಲದೆ ಕದ್ದಿದ್ದ ನಲವತ್ತೈದು ಕೆಜಿ ಅಡಿಕೆಯನ್ನು ಕಾಶಿನಾಥ್ ನಾಯ್ಕ್ ಪೊಲೀಸರ ಮುಂದಿಟ್ಟರು. ಇನ್ನು ಪೊಲೀಸ್ ನಿರೀಕ್ಷಕ ಜೆಬಿ ಸೀತಾರಾಮ್ ಕಳ್ಳನನ್ನು ಹುಡುಕಿದ್ದು ಪಿಎಸ್ಐ ಅನಿಲ್ ಬಿಎಂ ಹಾಗೂ ಗೀತಾ ಶಿರ್ಸಿಕರ್ ಪ್ರಯತ್ನದಿಂದ ಅಡಿಕೆಯು ಸಿಕ್ಕಿದೆ.
ಮಹಿಳೆಯನ್ನು ಕತ್ತಿಯಿಂದ ಹೊಡೆದು ಕೊಲೆಗೆ ಯತ್ನಿಸಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಿದ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಅವರು ಮೂವರು ಆರೋಪಿಗಳ ಪೈಕಿ ಯಲ್ಲಾಪುರ ತಾಲೂಕಿನ ಕಿರುವತ್ತಿಯ ಜಾಫರ್ ಸಾದಿಕ್ ಇಮಾಮ್ ಪಟೇಲ್ ಈತನಿಗೆ ಹತ್ತು ವರ್ಷ ಶಿಕ್ಷೆ ಹಾಗೂ ಹತ್ತು ಸಾವಿರ ರೂಪಾಯಿ ದಂಡ ಮತ್ತು ಗಾಯಾಳು ಹಸೀನಾ ಸೈಯದ್ ಶೇಖ್ ಇವರಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ, ಮೂರನೇ ಆರೋಪಿ ಆಶಾಬಿ ಇಮಾಮ್ ಪಟೇಲ್ಗೆ ಎರಡು ಸಾವಿರ ರೂಪಾಯಿ ದಂಡ ವಿಧಿಸಿ ಆದೇಶ ಹೊರಡಿಸಿದ್ದಾರೆ. ಇನ್ನು ಈ ಪ್ರಕರಣದ ಎರಡನೇ ಆರೋಪಿ ಇಮಾಮ್ ಖಾದ್ರಿ ಪಟೇಲ್ ಮೃತಪಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಎಂ ಮಳಗಿಕರ್ ತಮ್ಮ ಸಮರ್ಥವಾದ ವಾದ ಮಂಡನೆ ಮಾಡಿದ್ದರು. ಇನ್ನು ಯಲ್ಲಾಪುರ ಉಪನಿರ್ದೇಶಕರಾದ ಮಂಜುನಾಥ್ ಗೌಡ ತನಿಖೆ ನಡೆಸಿ ದೋಷಾರೋಪಣಾ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು, ಕಳೆದ ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಹದಿಮೂರರಂದು ಯಲ್ಲಾಪುರ ತಾಲೂಕಿನ ಕಿರುವತ್ತಿ ಗ್ರಾಮದ ಇಂದಿರಾನಗರದಲ್ಲಿ ಈ ಪ್ರಕರಣ ನಡೆದಿತ್ತು. ಇನ್ನು ಅತಿಕ್ರಮಣ ಜಾಗದ ವಿಷಯಕ್ಕೆ ಸಂಬಂಧಿಸಿ ಈ ಜಗಳ ನಡೆದಿತ್ತು.
ವಿಧಿಸಿದ ಪೈಕಿ ಒಂದನೇ ಆರೋಪಿತನಿಗೆ ಹತ್ತು ವರ್ಷಗಳ ಶಿಕ್ಷೆ, ಹತ್ತು ಸಾವಿರ ರೂಪಾಯಿ ದಂಡ, ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕು ಅಂತೇಳಿ ಮಾನ್ಯ ನ್ಯಾಯಾಲಯ ನಿರ್ದೇಶನ ನೀಡಿದ್ದು, ಅಲ್ಲದೆ ಮೂರನೇ ಆರೋಪಿತಳಾದ ಆಶಾಬಿ ಇಮಾಮ್ ಪಟೇಲ್ ಇವರಿಗೂ ಸಹ ಎರಡು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದು, ಈ ನ್ಯಾಯಾಲಯದ ಮಾನ್ಯ ನ್ಯಾಯಾಧೀಶರಾದಂಥ ಶ್ರೀ ಕಿರಣ್ ಕಿಣಿ ಸಾಹೇಬರು ಸಹ ತೀರ್ಪನ್ನು ಇಟ್ಟಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಆಗಿನ ತನಿಖಾಧಿಕಾರಿಯಾದ ಮಂಜುನಾಥ್ ಗೌಡರ್ ಪಿ ಎಸ್ I Yellapur ಅವರು ತನಿಖೆಯನ್ನ ಕೈಗೊಂಡು ದೋಷಾರೋಪ ಪಟ್ಟಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಹಾಗೂ ಸಾಕ್ಷಿಯ ವಿಚಾರಣೆ ಕಾಲಕ್ಕೆ ಈ ಯಲ್ಲಾಪುರ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆದ ವೀರೇಶ್ ಅವರು ಸಕಾಲದಲ್ಲಿ ಸಾಕ್ಷ್ಯಾಧಾರವನ್ನು ಹಾಜರುಪಡಿಸಿ ಸಹಕರಿಸಿದರು. ಅದರಂತೆ ಈ ಪ್ರಕರಣದ ತೀರ್ಪಿನಿಂದ ನೊಂದ ಗಾಯಾಳುವಿಗೆ ಸೂಕ್ತ ನ್ಯಾಯ ದೊರಕಿದಂತಾಗಿದೆ.
ಹೃತ್ಪೂರ್ವಕ ಕೃತಜ್ಞತೆಗಳು. ಶಿರಸಿ ತಾಲೂಕಿನ ಪ್ರತಿಷ್ಠಿತ ಕಾಳಂಗಿ ಸೇವಾ ಸಹಕಾರಿ ಸಂಘದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಲು ನಮಗೆ ಸಹಕರಿಸಿದ ಕಾಳಂಗಿ ಸೇವಾ ಸಹಕಾರಿ ಸಂಘದ ಗೌರವಾನ್ವಿತ ನಿರ್ದೇಶಕ ಮಂಡಳಿ ಹಾಗೂ ಸಮಸ್ತ ಸಿಬ್ಬಂದಿ ವರ್ಗದವರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ಕೃತಜ್ಞತೆಗಳನ್ನು ಸಲ್ಲಿಸುವವರು ಅಧ್ಯಕ್ಷರು ರಾಜೇಂದ್ರ ಪುಟ್ಟಪ್ಪ ಗೌಡ್ರು ವದ್ದಲ ಹಾಗೂ ಉಪಾಧ್ಯಕ್ಷರು ನಟರಾಜ್ ಭೀಮಣ್ಣ ಹೊಸೂರು, ಕಾಳಂಗಿ ಸೇವಾ ಸಹಕಾರಿ ಸಂಘ ನಿಯಮಿತ ದಾಸನಕೊಪ್ಪ. ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಮೇಲೆ ಶಿರಸಿ ಕಾಂಗ್ರೆಸ್ ಮುಖಂಡರು ವಿನಾಕಾರಣ ದಾಖಲಿಸಿದ್ದ ಪ್ರಕರಣದ ತನಿಖೆಗೆ ಶುಕ್ರವಾರ ಧಾರವಾಡದ ಉಚ್ಚ ನ್ಯಾಯಾಲಯ ಮಧ್ಯಂತರ ಆದೇಶದ ಮೂಲಕ ತಡೆಯಾಜ್ಞೆ ನೀಡಿದೆ. ಶಿರಸಿಯಲ್ಲಿ ಇತ್ತೀಚೆಗೆ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಅನಂತಮೂರ್ತಿ ಹೆಗಡೆ ಅವರು ಮಾತನಾಡಿ, ಆಸ್ಪತ್ರೆಯ ವೈದ್ಯಕೀಯ ಉಪಕರಣಗಳ ಖರೀದಿಗಾಗಿ ಹದಿನೆಂಟೂವರೆ ಕೋಟಿಯಷ್ಟು ಹಣ ಬಂದಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಪತ್ರಿಕೆಯೊಂದರಲ್ಲಿ ಹೇಳಿಕೆ ನೀಡಿದ್ದರು. ಇದು ಸುಳ್ಳಾಗಿದೆ. ಹಾಗಾಗಿ ಅತಿ ಹೆಚ್ಚು ಸುಳ್ಳು ಹೇಳುವ ಶಾಸಕರ ಪ್ರಶಸ್ತಿಯನ್ನು ಭೀಮಣ್ಣ ಅವರಿಗೆ ನೀಡಬಹುದು ಎಂದು ಅನಂತಮೂರ್ತಿ ಹೆಗಡೆ ಹೇಳಿದ್ದರು.
ಆದರೆ ಕಾಂಗ್ರೆಸ್ಸಿಗರು ಅವರ ಹೇಳಿಕೆಯನ್ನು ತಿರುಚಿ ಅವರ ಮೇಲೆ ವಿನಾಕಾರಣ ಜಾಮೀನು ರಹಿತ ಪ್ರಕರಣ ದಾಖಲಿಸಿದ್ದರು. ಇದನ್ನು ಪ್ರಶ್ನಿಸಿ ಬಿಜೆಪಿ ನಾಯಕ ಅನಂತಮೂರ್ತಿ ಹೆಗಡೆ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಪ್ರಕರಣದ ವಾದವನ್ನು ಆಲಿಸಿ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ನ್ಯಾಯಾಧೀಶರು ಈ ಪ್ರಕರಣದ ತನಿಖೆಗೆ ಮಧ್ಯಂತರ ತಡೆ ನೀಡಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ದಾಖಲಿಸಿದ್ದ ಕೇಸ್ನ ವಿಚಾರಣೆಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡುವ ಮೂಲಕ ಅನಂತಮೂರ್ತಿ ಹೆಗಡೆಗೆ ಮೊದಲ ಪ್ರಯತ್ನದಲ್ಲಿ ಜಯ ಲಭಿಸಿದಂತಾಗಿದೆ. ಇನ್ನು ಅನಂತಮೂರ್ತಿ ಹೆಗಡೆ ಪರವಾಗಿ ವಕೀಲ ಸೌರಭ್ ಹೆಗಡೆ ವಾದ ಮಂಡಿಸಿದ್ದರು. ಅಂತೆ ಹೈಕೋರ್ಟ್ ತೀರ್ಪಿನ ಬಳಿಕ ಪ್ರತಿಕ್ರಿಯಿಸಿದ ಅನಂತಮೂರ್ತಿ ಹೆಗಡೆ ಅವರು, ಇದು ಸತ್ಯಕ್ಕೆ ನ್ಯಾಯಕ್ಕೆ ಸಂದ ಗೆಲುವಾಗಿದೆ. ಅಧಿಕಾರ ದುರುಪಯೋಗ, ದ್ವೇಷ ರಾಜಕಾರಣದಿಂದ ಸತ್ಯ ನ್ಯಾಯವನ್ನು ಕಂಡುಕೊಳ್ಳಲಾಗುವುದಿಲ್ಲ. ನಾನು ಕ್ಷೇತ್ರದ ಬಡಜನರ ಆಸ್ಪತ್ರೆಗಾಗಿ ಹೋರಾಟ ಮಾಡುತ್ತಿದ್ದು, ಶಾಸಕರ ಬಳಿ ಸತ್ಯ ಹೇಳಿ ಎಂದು ಕೇಳಿದ್ದಕ್ಕೆ ಪ್ರಕರಣ ದಾಖಲಿಸಿರುವುದು ಹಾಸ್ಯಾಸ್ಪದ. ಜನನಾಯಕರಿಗೆ ಇದು ಶೋಭೆಯಲ್ಲ. ಈಗಲಾದರೂ ಜನರೆದುರು ಸತ್ಯವನ್ನು ಆದಷ್ಟು ಬೇಗನೆ ಶಾಸಕ ಭೀಮಣ್ಣ ನಾಯ್ಕ ಅವರು ಹೇಳುವಂತಾಗಲಿ ಎಂದು ಅವರು ಖಾರವಾಗಿಯೇ ಪ್ರತಿಕ್ರಿಯಿಸಿದ್ದಾರೆ. ಶುಕ್ರವಾರದಂದು ಶಿರಸಿ ನಗರದ ಶ್ರೀ ಕೊಪ್ಪರಿಗೆ ಕೆಂಡಮಹಾಸತಿ ದೇವಿಯ ವಿಗ್ರಹದ ಪ್ರತಿಷ್ಠಾಪನೆಯ ಹದಿನೆಂಟನೇ ವಾರ್ಷಿಕೋತ್ಸವ ಸಮಾರಂಭವು ಸಾವಿರಾರು ಭಕ್ತರ ಸಮೂಹದ ನಡುವೆ ಸಂಭ್ರಮ ಸಡಗರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ವಾರ್ಷಿಕೋತ್ಸವದ ಪ್ರಯುಕ್ತ ಮಹಾಸಂಕಲ್ಪ, ಗಣೇಶ ಪೂಜಾ, ಪುಣ್ಯಾಹ, ಸಾಮೂಹಿಕ ಪ್ರಾರ್ಥನೆ, ಆದಿವಾಸ ಹೋಮ, ಕಲಾವೃದ್ಧಿ ಹೋಮ, ಶ್ರೀ ಸೂಕ್ತ ಹವನ, ಪಂಚಾಮೃತ ಅಭಿಷೇಕ ಮತ್ತು ಕಲಾಭಿಷೇಕ ಜರುಗಿದವು. ಅಂತೆಯೇ ಮಹಾ ಮಂಗಳಾರತಿ ಬಳಿಕ ತೀರ್ಥ ಪ್ರಸಾದ ವಿತರಣೆ, ನಂತರ ಮಹಾ ಅನ್ನ ಸಂತರ್ಪಣೆ ನಡೆಸಲಾಯಿತು. ಇನ್ನು ಅನ್ನಪ್ರಸಾದ ಕಾರ್ಯದಲ್ಲಿ ಸುಮಾರು ನಾಲ್ಕೈದು ಸಾವಿರಕ್ಕಿಂತ ಹೆಚ್ಚಿನ ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ಇನ್ನು ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಐಎಂ ಹೆಗಡೆ ಸೇರಿದಂತೆ ಮುಂತಾದವರು ಅನ್ನಪ್ರಸಾದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದರಿಂದ ಭಕ್ತರು ಶಾಂತಿಯುತವಾಗಿ ಜೊತೆಗೆ ಶಿಸ್ತುಬದ್ಧವಾಗಿ ಅನ್ನಪ್ರಸಾದ ಸ್ವೀಕರಿಸಿ ಸಂತೃಪ್ತರಾದರು.
ಮೌಲ್ಯವರ್ಧಿತ ಬೇವಿನ ಹಿಂಡಿಯುಕ್ತ ಪೋಷಕಾಂಶ ಭರಿತ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ. ಭೂಸುರಕ್ಷಾ ಸಾವಯವ ಗೊಬ್ಬರವು ಮಣ್ಣಿನ ನೈಸರ್ಗಿಕ ರಚನೆಯನ್ನು ಕಾಪಾಡಿ ಮಣ್ಣಿನ ಜೈವಿಕ ಆರೋಗ್ಯವನ್ನು ವೃದ್ಧಿಸಿ ಗಿಡಗಳ ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸಿ ಅಡಿಕೆಗೆ ಬೇಕಾಗುವ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕ್ ಮತ್ತು ಬೋರಾನ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದು ಸಾರಜನಕ, ರಂಜಕ ಹಾಗೂ ಪೊಟ್ಯಾಷ್ ಪ್ರಮಾಣ ಸಹ ಅಧಿಕವಾಗಿದೆ. ಬೇವಿನ ಹಿಂಡಿ ಹಾಗೂ ಸೂಕ್ಷ್ಮಾಣು ಜೀವಿಗಳಿಂದ ಸಮೃದ್ಧಗೊಂಡಿರುವ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ಸಂಪರ್ಕಿಸಿರಿ ಟಿಎಂಎಸ್ ಶಿರಸಿ ಕೃಷಿ ವಿಭಾಗ, mobile number nine four eight two eight triple four double two. Sirsi ನಗರದ ಕೆಎಚ್ಬಿ ಕಾಲೋನಿ ಹತ್ತಿರ ಇರುವ ಶಿವಾನಿ ಹೋಟೆಲ್ ಹತ್ತಿರದ ಸಾರ್ವಜನಿಕ ಸ್ಥಳಗಳಲ್ಲಿ ಗಾಂಜಾ ಸೇವನೆ ಮಾಡಿದ ಆರೋಪದಲ್ಲಿ ಮಾರ್ಕೆಟ್ ಠಾಣೆ ಪೊಲೀಸರು ಅಯ್ಯಪ್ಪ ನಗರದ ಇಪ್ಪತ್ನಾಲ್ಕು ವರ್ಷದ ರೋಷನ್ ಪ್ರದೀಪ್ ಪಾಲೇಕರ್, ಕಸ್ತೂರ್ಬಾ ನಗರದ ಸೋನಿಯಾ ಗಲ್ಲಿಯ ಹದಿನೆಂಟು ವರ್ಷದ ಮಣಿಕಂಠ್ ಸತೀಶ್ ರೇವಣ್ಕರ್ ಹಾಗೂ ದಿವ್ಗಿ ಕಂಪನಿಯ ಮಷಿನ್ ಆಪರೇಟರ್ ಮತ್ತು ಡಿಪೋ ಎದುರಿನ ಸೂರಜ್ ಉದಯ್ ರೇವಣ್ಕರ್ ಇವರನ್ನು ವೈದ್ಯಕೀಯ ಪರೀಕ್ಷೆಯಿಂದ ದೃಢಪಡಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇನ್ನು ಉತ್ತರ ಕನ್ನಡ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಈ ಒಂದು ಕಾರ್ಯಾಚರಣೆಯಲ್ಲಿ ಪಿಎಸ್ಐ ರತ್ನಾಕುರಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ಶಿರಸಿ ತಾಲೂಕಿನ ಪ್ರತಿಷ್ಠಿತ ಕಾಳಂಗಿ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ರಾಜು ಗೌಡ್ರು ಹಾಗೂ ಉಪಾಧ್ಯಕ್ಷರಾಗಿ ನಟರಾಜ್ ಬಿ ಹೊಸೂರು ಅವಿರೋಧವಾಗಿ ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಹಕಾರಿ ಸಂಘದ ನೂತನ ಆಡಳಿತ ಮಂಡಳಿಯು ಶಾಸಕ ಭೀಮಣ್ಣ ನಾಯ್ಕ್ ಬಣದವರಾಗಿದ್ದಾರೆ.
ಫೆಬ್ರವರಿ ಹತ್ತರ ಒಳಗೆ ಭೀಮಣ್ಣ ನಾಯ್ಕ ಅವರ ಬಳಿ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ ಹನ್ನೊಂದನೇ ತಾರೀಕಿನ ನಂತರ ಹೋರಾಟ ನಡೆಸಲು ಸಮಾಜದ ಮುಖಂಡರೊಂದಿಗೆ ಚರ್ಚಿಸಿ ತೀರ್ಮಾನಿಸುತ್ತೇವೆ ಎಂದು ಬಿಎಸ್ಐಡಿಪಿ ತಾಲೂಕಾ ಘಟಕದ ಅಧ್ಯಕ್ಷ ವಿನಾಯಕ್ ನಾಯ್ಕ್ ದೊಡ್ಡಗದ್ದೆ ತಿಳಿಸಿದ್ದಾರೆ. ಸಿದ್ದಾಪುರ ನಗರದ ಬಸ್ ನಿಲ್ದಾಣದ ಬಳಿ ಅನಂತಮೂರ್ತಿ ಹೆಗಡೆ ಅವರ ವಿರುದ್ಧ ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಆಶಾಕಿರಣವಾಗಿರುವ ನಮ್ಮ ಕ್ಷೇತ್ರದ ಸನ್ಮಾನ್ಯ ಶಾಸಕ ಭೀಮಣ್ಣ ನಾಯ್ಕ ಅವರು ಅಧಿಕಾರ ಇರಲಿ ಇಲ್ಲದಿರಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಸಾರ್ವಜನಿಕರ ಸೇವೆ ಮಾಡುತ್ತಿದ್ದಾರೆ. ಒಬ್ಬ ಎಂಪಿ, ಎಂಎಲ್ಸಿ, ಮಿನಿಸ್ಟರ್ ಕೂಡ ಮಾಡದೇ ಇರುವ ಅಭಿವೃದ್ಧಿಯನ್ನು ಈ ಕ್ಷೇತ್ರದ ಶಾಸಕರು ಮಾಡುತ್ತಿದ್ದಾರೆ. ಅವರ ಕೆಲಸ ಕಾರ್ಯಗಳನ್ನು ಸಹಿಸಲಾಗದೆ ಅನಂತಮೂರ್ತಿ ಹೆಗಡೆ ಅವರು ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆಂದು ಆರೋಪಿಸಿದರು.
ಹನ್ನೊಂದನೇ ತಾರೀಕು ನಂತರ ನಾವೇನ್ ತಗೋಬೇಕು ಅನ್ನೋದನ್ನ, ಏನ್ ತೀರ್ಮಾನ ತಗೋತೀವಿ ಅನ್ನೋದನ್ನ ನೀವು ನೋಡ್ಬೇಕು. ಹತ್ತನೇ ತಾರೀಕು ನಿಮ್ಗೆ ಲಾಸ್ಟ್. ಬಹಿರಂಗವಾಗಿ ನೀವು ಅವ್ರನ್ನ ನಾವು ಕ್ಷಮೆ ಕೇಳ್ಬೇಕು. ಅವ್ರ ಮನೇಲಿ ಇರ್ತಾರೋ, ಅವ್ರ ಆಫೀಸಲ್ಲಿ ಇರ್ತಾರೋ, ಎಲ್ಲಿರ್ತಾರೋ ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರನ್ನ ಕ್ಷಮೆ ಕೇಳ್ಬೇಕು. ಇಲ್ಲಂತ ಆದ್ರೆ ಹನ್ನೊಂದನೇ ತಾರೀಕು ನಂತರ ನಾವ್ ಏನ್ ತಗೋಬೇಕು, ಏನ್ ತೀರ್ಮಾನ ತಗೋಬೇಕು ಅನ್ನೋದನ್ನ ನಾವೆಲ್ಲ ಸಮಾಜದ ಮುಖಂಡರ ಜೊತೆ, ನಮ್ಮ ಪದಾಧಿಕಾರಿಗಳ ಜೊತೆ, ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಾವು ನಿಮ್ ಮುಂದೆ ಏನ್ ಪರಿಣಾಮ ಆಗುತ್ತೆ ನಮ್ಮ ಸಮುದಾಯವನ್ನು ಎದುರು ಹಾಕೊಂಡ್ರೆ ಅಥವಾ ಹಿಂದುಳಿದ ನಾಯಕರೊಬ್ಬರನ್ನ ಎದುರು ಹಾಕೊಂಡ್ರೆ ಅನ್ನೋದನ್ನ ತೋರಿಸ್ತೀವಿ ನಿಮ್ಗೆ. ಇಷ್ಟ ಹೇಳ್ತಾ.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.